ದೇವರು ವರ ಕೊಡುವುದು, ಸಮಾಜ ಸೇವೆ ಶ್ರೇಷ್ಠ ಎಂಬುದು ಗ್ರಾಮ ಗಾಂಡ್ಲಹಳ್ಳಿ ಗೌರವಾನ್ವಿತರು ಚೌಡಮ್ಮ ಹಿರಣ್ಯಗೌಡರ ಆರೋಗ್ಯ ಮತ್ತು ಶಿಕ್ಷಣ ಟ್ರಸ್ಟ್ ವತಿಯಿಂದ ದಿವಂಗತ ಕೆ ಈರಣ್ಣಗೌಡರ, ನಿವೃತ್ತ ಮುಖ್ಯೋಪಾಧ್ಯಾಯರು, ಇವರ ಜ್ಞಾಪಕಾರ್ಥವಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಕಾರ್ಯಕ್ರಮ, ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ಸಭಾಭವನ ಉದ್ಘಾಟನೆ ಹಾಗೂ 18ನೇ ವರ್ಷದ ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ಸಮಾರಂಭ. ಗೌರವಾನ್ವಿತ ಅಧ್ಯಕ್ಷರು ಕೆವಿ ಶಂಕರಪ್ಪ, ಹಿರಿಯ ವಕೀಲರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಒಕ್ಕಲಿಗರ ಸಂಘ, ಕೋಲಾರ ಇವರು ಉದ್ಘಾಟಕರಾಗಿ ಶ್ರೀಮತಿ ಚೌಡಮ್ಮ ಹಿರಣ್ಣಗೌಡ, ಪ್ರಾಸ್ತಾವಿಕ ನುಡಿ ಕೆಎಚ್ ಶ್ರೀನಿವಾಸನ್ ಐಪಿಎಸ್, ನಿವೃತ್ತ ಡಿಐಜಿ ಹಾಗೂ ಟ್ರಸ್ಟ್ ಅಧಿಕಾರಿಗಳು ಕೆಎಚ್ ಗೋವಿಂದರಾಜ್ ಐಎಎಸ್, ಪ್ರಧಾನ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, ಮಹಾರಾಷ್ಟ್ರ ಸರ್ಕಾರ, ಶ್ರೀ ಬಿಸಪ್ಪಗೌಡ, ಹಿರಿಯ ವಕೀಲರು, ಮತ್ತೊಮ್ಮೆ ನೋಟ್ರಿ ಕೋಲಾರ್ ಹಾಗೂ ಗೌರವಾನ್ವಿತರು ಕೋಮುಲ್ ನಿರ್ದೇಶಕರು ಹನುಮೇಶ್, ಸಮಾಜ ಸೇವಕರು ಸಂಪತ್ ಕುಮಾರ್ ಹಾಗೂ ದರ್ಶನ್, ಯುವ ಮುಖಂಡ, ಊರಿನ ಮುಖಂಡರು, ಹಿರಿಯರು, ಸಾರ್ವಜನಿಕರು, ಸುತ್ತಮುತ್ತ ಗ್ರಾಮಗಳ ಜನಸಾಮಾನ್ಯರು, ದರ್ಶನ್ ಅಭಿಮಾನಿ ಬಳಗದವರು, ಹೆಚ್ಚಿನ ಅಂಕಗಳು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಸಭೆಗೆ ಬಂದಿರುವ ಗಣ್ಯರಿಗೆ ಸನ್ಮಾನ, ಬಂದಿರುವ ಎಲ್ಲರಿಗೂ ಊಟದ ವ್ಯವಸ್ಥೆ ಹಮ್ಮಿಕೊಂಡು ಕಾರ್ಯಕ್ರಮ ಎಂದೂ ನೋಡದ ಈ ದಿನ ಹಬ್ಬದ ಸಂಭ್ರಮದಂತೆ ಯಶಸ್ಸು ಗಳಿಸಿದ್ರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಚೌಡಮ್ಮ ಹಿರೇನಗೌಡ ಆರೋಗ್ಯ ಟ್ರಸ್ಟ್ ವತಿಯಿಂದ ಹಾಗೂ ಸಮಾಜ ಸೇವಕರು ಗೌರವಾನ್ವಿತರು ಸಂಪತ್ ಕುಮಾರ್ ಮತ್ತು ಯುವ ಮುಖಂಡ ದರ್ಶನ್ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
17.
ಮತ್ತು ಒಂದು ಕಿರುಕಾಣಿಕೆ ಮೂಲಕ ಸನ್ಮಾನ ಮಾಡ್ತಿದ್ದಾರೆ. ಅದೇ ರೀತಿ SSLC ಕೂಡ ಹೆಚ್ಚು ಅಂಕ ಗಳಿಸಿರುವಂತಹ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇದೆ. ಅರ್ಜಿ ಸಲ್ಲಿಸಿರುವಂತಹ ಎಲ್ಲ ಮಕ್ಕಳು ಕೂಡ ಪ್ರತಿಭಾ ಪುರಸ್ಕಾರ ನಂತರ ಮಾಡ್ತೀವಿ. ವಿಷಯ ತಿಳಿಸ್ತಾ, ಈ PUCಯಲ್ಲಿ ಸೈನ್ಸ್ ವಿಭಾಗದಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿರುವಂತಹ ಸಿಡಿ ಆರ್ ಸೈನ್ಸ್ ವಿಭಾಗ ಅವರು ವೇದಿಕೆಗೆ ಬರಬೇಕಾಗಿ ಮಾಡ್ಕೊಳ್ತೇವೆ.
ಪಾದಗಳಲ್ಲಿ ನಮಸ್ಕರಿಸ್ತಾ, ಅವರ ಹೆಮ್ಮೆಯ ಪುತ್ರರಾದ ಮಾನ್ಯ KS Ashwath ನಾರಾಯಣಗೌಡ್ರೆ, ಮಾನ್ಯ ಗೋವಿಂದರಾಜ್ ಅವರೇ, ಮಾನ್ಯ ಶ್ರೀನಿವಾಸ್ ಅವರೇ, ಶಿವರಾಮೇಗೌಡ್ರೆ, ನಾಗರಾಜ್ ಅವರೇ ಮತ್ತು ಅವರ ಅಳಿಯಂದರಾದ ಶ್ರೀಮತಿ ಶ್ರೀ ಅನ್ವೇಷ್ ಅವರೇ ಮತ್ತು ಸಂಪತ್ ಕುಮಾರ್ ಅವರೇ, ಅವರೆಲ್ಲ ಕುಟುಂಬ ವರ್ಗದವರೇ ಮತ್ತು ಪೋಷಕರೇ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳೇ, ನಾನು ಶಾಶ್ವತ ಅಧ್ಯಕ್ಷರು, ವಿಶ್ವಪ್ಪಗೌಡರು ಶಾಶ್ವತ ಮುಖ್ಯ ಅತಿಥಿಗಳು.
ಎಂದಿನಂತೆ KV Shankarappa sir ಅವರನ್ನ ನಾವು ಕೇಳಿಕೊಂಡಾಗ ಅವರು ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಶ್ರೀ KV Shankarappa sir ಅವರು ಹಿರಿಯ ವಕೀಲರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಒಕ್ಕಲಿಗರ ಸಂಘ. ಇವರಿಗೆ ಈ ಟ್ರಸ್ಟ್ನ ವತಿಯಿಂದ ಹಾಗೂ ಗಾಂಡ್ಲಹಳ್ಳಿ ಗ್ರಾಮಸ್ಥರ ಪರವಾಗಿ
ನಿಟ್ಟಿನಲ್ಲಿ ಅಂತ ಉದ್ದೇಶದಿಂದ ಈ ಒಂದು ಟ್ರಸ್ಟ್ ಅನ್ನು ಪ್ರಾರಂಭ ಮಾಡಿದಾಗ ನಮಗೆ ಹಲವಾರು ಉದ್ದೇಶಗಳಿದ್ದರೂ ಕೂಡ ಅದರಲ್ಲಿ ಪ್ರಥಮವಾಗಿ ಏನು ಜಿಲ್ಲೆಯ ವಿದ್ಯಾರ್ಥಿಗಳು ಪ್ರತಿಭೆ ಗುರುತಿಸಿ ಅವರಿಗೆ ಪುರಸ್ಕಾರವನ್ನ ಸಾಂಕೇತಿಕವಾಗಿ ಕೊಡಬೇಕು ಅಂತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು. ಈಗಲೂ ಕೂಡ ಸಾಂಕೇತಿಕವಾಗಿಯೇ ಅದು ಉಳಿದುಕೊಂಡಿದೆ. ಹೆಚ್ಚಿಗೆ ಧನ ಸಹಾಯ ಮಾಡಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಇದ್ರೂ ಕೂಡ ಪ್ರತಿ ವರ್ಷವೂ ಸತತವಾಗಿ ಇದನ್ನು ಮಾಡ್ತಾ ಬಂದಿದೆ. ನಾನು ಹೇಳುವಂಥದ್ದು ವಿದ್ಯಾರ್ಥಿಗಳಲ್ಲಿ ಏನಂದ್ರೆ, ವಿದ್ಯಾರ್ಥಿ ದಶೆ ಏನಿದೆ, ವಿದ್ಯಾರ್ಥಿ ಒಂದು ಜೀವನ ಬಹಳ ಸುಂದರವಾಗಿರ್ತದೆ. ನೀವು ಆಕ್ಚುಲಿ ವಿದ್ಯಾಭ್ಯಾಸ ಮುಗಿದ ಮೇಲೆ ನಿಮಗೆ ಗೊತ್ತಾಗೋದು ಕಷ್ಟ. ಅದರಿಂದ ವಿದ್ಯಾಭ್ಯಾಸ ಮಾಡುವಂತ ಸಮಯದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ನೀವು ಡಿವಿಯೇಟ್ ಆಗದೆ, ಅಂದ್ರೆ ಪಕ್ಕಕ್ಕೆ ಸರಿಯದೆ.
ಸರ್ವಸ್ವ. ಇವಾಗ ನಾವೇನ್ ಮಾಡ್ತೀವಿ? ಸ್ವಂತಕ್ಕೆ ಎಲ್ಲ, ಸಮಾಜಕ್ಕೆ ಇಲ್ಲ. ಈ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ದೇಶ ಸಮಾಜ ಚೆನ್ನಾಗಿರ್ಬೇಕು. ದೇಶ ಚೆನ್ನಾಗಿ ನಾವು ಚೆನ್ನಾಗಿ, ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಸಮಾಜ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಾನೊಬ್ಬನೇ ಊರಲ್ಲಿ ಸುಖವಾಗಿದ್ದರೆ ಪ್ರಯೋಜನ ಇಲ್ಲ. ಎಲ್ಲರೂ ಕೂಡ ಊರಲ್ಲಿ ಎಲ್ಲರೂ ಕೂಡ ಸುಖವಾಗಿದ್ದರೆ ಸಂತೋಷವಾಗಿರೋದು, ಒಂದು ವಾತಾವರಣ ಇರೋದು, ಒಂದು ಶಾಂತಿ ವಾತಾವರಣ ಇರ್ತದೆ. ಅದರಿಂದ ವಿದ್ಯಾರ್ಥಿಗಳಾದವರು ಇದನ್ನ ಚೆನ್ನಾಗಿ ಮನಗಾಣಬೇಕು.
ಸಮಾಜಕ್ಕೆ ಏನನ್ನ ಒಳಿತನ್ನ ಮಾಡಬೇಕು, ನಮ್ಮಂಗೆ ಅವರು ಮಕ್ಕಳು ಬೆಳಿಬೇಕು, ಸಮಾಜದಲ್ಲಿ ಅವರು ಎದೆ ಎತ್ಕೊಂಡು ಓಡಾಡ್ತಕ್ಕಂಥ ಆಗ್ಬೇಕು ಅನ್ನೋ ದೃಷ್ಟಿಯಿಂದ. ಯಾಕಂದ್ರೆ ಗೋವಿಂದರಾಜ್ ಅವರು ಇವತ್ತು ಮುಂಬೈಯಿಂದ ಇಲ್ಲಿಗೆ ಬರ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಲ್ಲಿಂದ ಬಂದು ನಿಮಗೆ ಹಿತವಚನಗಳನ್ನ ಹೇಳಿದ್ರು ಅಂದ್ರೆ, ನನ್ನಂಗೆ ನೀವು ಆಗಬೇಕು. ಅದು ಯಾವತ್ತು ನೀವು ಅವರಂಗೆ ಆದ್ರೆ it is not the property or asset of your families, but your an asset of the nation. ನೀವು ದೇಶದ ಒಂದು ಆಸ್ತಿ ಆಗ್ತೀರಿ, ಆ ದೇಶದ ಆಸ್ತಿ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಅವರೆಲ್ಲರೂ ಈ ಒಂದು ಪರಿಶ್ರಮವನ್ನ ಪಡ್ತಿದ್ದಾರೆ. ಮತ್ತು ಯಾವತ್ತೂ ಕೋಲಾರದಲ್ಲಿ ಮಾಡ್ತಾ ಇದ್ರು. ಈ ಒಂದು ಚಂದ್ರಮೌಳೇಶ್ವರಿ ಸಭಾಂಗಣವನ್ನ ತಾಯಿ ಶ್ರೀಮತಿ ಚೌಡಮ್ಮನವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಅದು ಮತ್ತೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳ ನಡೀಲಿ, ಸಾರ್ವಜನಿಕವಾಗಿ ಇದೆಲ್ಲ ನಡೀಲಿ ಅಂತೇಳಿ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ನಿಮ್ಮನ್ನ ಬೆನ್ನು ತಟ್ಟಿ ಪ್ರೇರಕರಾಗಿದ್ದಾರೆ ಅವರು. ನಿಮ್ಮನ್ನ ಬೆನ್ನು ತಟ್ಟಿ ನಮ್ಮಂಗೆ ನೀವು ಆಗಿ, ಯಾಕೆಂತ ಹೇಳಿದ್ರೆ ಅವರೇನು ಹಿರಣ್ಯಗೌಡರ ಫ್ಯಾಮಿಲಿ ಬಹಳ ಶ್ರೀಮಂತರ ಫ್ಯಾಮಿಲಿಯಿಂದ ಬಂದವರಲ್ಲ. ಅವರು ಈ ಒಂದು ಹಳ್ಳಿ ಜೀವನವನ್ನ ಅಳವಡಿಸಿಕೊಂಡು ಹಳ್ಳಿ ಜೀವನದಲ್ಲಿ ಅವರ ಹೆಮ್ಮೆ ಪುತ್ರರಾಗಿ ಹುಟ್ಟಿರ್ತಕ್ಕಂಥ ಎಲ್ಲ ಸರ್ಕಾರದಲ್ಲಿ ಯಾವ್ಯಾವ ಇಲಾಖೆಗಳಿದೆ ಆ ಇಲಾಖೆಗಳೆಲ್ಲವನ್ನು ರೆಪ್ರೆಸೆಂಟ್ ಮಾಡಿರ್ತಕ್ಕಂಥವರು ಹಿರಣ್ಯಗೌಡರ ಕುಟುಂಬದ ವ್ಯಕ್ತಿಗಳು. ಇವತ್ತು ನಾವು IAS ಆಫೀಸರ್ಗಳ ವೈಖರಿಯನ್ನ ನೋಡಿದ್ದೇವೆ. ಏನು ರಜಾ ಬಂದರೆ ಅದು ಮೋಜಿ ಮಸ್ತಿಯಲ್ಲಿ ತೊಡಗಿರ್ತಾರೆ ಬಹಳಷ್ಟು ಜನ. ಆದರೆ ನಮ್ಮ ಹಿರಣ್ಯಗೌಡ ಕುಟುಂಬದವರ ಅಧಿಕಾರಿಗಳು ಅಧಿಕಾರ ವರ್ಗದಲ್ಲಿದ್ದಾಗ ಒಳ್ಳೆ ಹೆಸರನ್ನು ಗಳಿಸಿ ನನ್ನ ಮಕ್ಕಳು ಅಂತ ಬೇಲಿ ಹಾಕೊಂಡಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಯಾರೂ ಬೆಳೆದಿರ್ತಕ್ಕಂಥವ್ರು, ಇರ್ತಕ್ಕ ಓದಿರ್ತಕ್ಕಂಥವ್ರು, ಅವರ it is not an ancestral property. ಅವರ ಅಣ್ಣ ತಮ್ಮಂದಿರು, ಅವ್ರ ತಂಗಿ ತಂದೆ ತಾಯಿಗಳು, ಗುರುಗಳು ಅಥವಾ ಚಿಕ್ಕಪ್ಪಂದಿರು, ಅವರೆಲ್ಲನೂ ಬೆನ್ನನ್ನ ತಟ್ಟಿ ನಿಮಗೆ ಕಳಿಸಿದ್ದಕ್ಕೆ ಆ ಮಟ್ಟಕ್ಕೆ ಬೆಳೆದಿದ್ದಾಗ So what is your duty? ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಒಂದು ಋಣ ಅನ್ನತಕ್ಕಂಥದ್ದು ನಾವು ಹೇಳ್ತೇವೆ. ಆ ಋಣವನ್ನ ತೀರಿಸಬೇಕಾದ್ರೆ ಯಾವ್ದ್ರ ಮುಖಾಂತರ ಋಣವನ್ನು ತೀರಿಸ್ತೀರಿ? ಸೇವೆ ಮುಖಾಂತರ ಋಣವನ್ನು ತೀರಿಸಬೇಕು. Service is only the motive. ಆ ಋಣವನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಮತ್ತೆ ಇವತ್ತು ಒಂದು ಎಲ್ಲ ಕೆಲಸವನ್ನು ಮಾಡುವಾಗ ಒಂದು ಪ್ರೇರಣೆ ಇರಬೇಕು ನಮ್ಮಲ್ಲಿ. ಆ ಪ್ರೇರಣೆ ಯಾರಾದರೂ ಒಬ್ಬರು ಇದ್ರೆ ಅದನ್ನು ಮುಂದಕ್ಕೆ ಹೋಗೋಕೆ ಸಾಧ್ಯ.
ಇರೋದ್ರಿಂದ ಇದು ಉದ್ಘಾಟನೆ ಮಾಡಿ ಇಲ್ಲೇ ಈ ಸಮಾರಂಭ ಮಾಡಿದ್ದು ಚೆನ್ನಾಗಿ ಕಾಣ್ತಾ ಇದೆ. ನಾನು ಇದನ್ನ ಈ ಸರ್ತಿ ಮಾಡುವಾಗ ಸಂಪತ್ಕುಮಾರನಿಗೆ ಹೇಳಿದ್ದೆ, ಊರಲ್ಲೇ ಮಾಡೋದು ಚೆನ್ನಾಗಿ ಕಾಣ್ತದೆ, ಅಂದರೆ ವಿದ್ಯಾರ್ಥಿಗಳು ಪೋಷಕರು ಬರೋದು ಸ್ವಲ್ಪ ಅವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಆದ್ರೂ ಕೂಡ ಕೋಲಾರ ಬರೋದು ಬದಲು ಇಲ್ಲೇ ಬರ್ತಾರೆ, ಇಲ್ಲೇ ಮಾಡೋದು ಉಚಿತ ಅಂತ ಹೇಳಿದೆ. ಇಲ್ಲೇ ಮಾಡಿದ್ದು ಕೂಡ ಚೆನ್ನಾಗಿದೆ. ಯಾಕಂದ್ರೆ ದೇವಸ್ಥಾನ ಪಕ್ಕದಲ್ಲಿ ಅದು ನೂತನವಾಗಿ ಈ ಸಮುದಾಯ ಭವನ ಆಗೋದ್ರಿಂದ ಇಲ್ಲಿ ಮಾಡಿದ್ದು ಚೆನ್ನಾಗಿ ಕಾಣ್ತಾ ಇದೆ.
ಇವತ್ತು ಈ ಪ್ರತಿಭಾ ಪುರಸ್ಕಾರ 15 ವರ್ಷ ಪೂರೈಸಿ 16ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. 18 ವರ್ಷ, 18 ವರ್ಷನೂ ನಾನು ಸತತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ದಿವಂಗತ ಹಿರಣ್ಯಗೌಡ ಅವರ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ನಾನು ಹೆಚ್ಚಿಗೆ ನಮ್ಮ ಪೋಷಕರಿಗೆ ಹೆಚ್ಚಾಗಿ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ವಿದ್ಯಾವಂತ ಮಕ್ಕಳಿಗೆ ಇನ್ನು ಮುಂದಕ್ಕೆ ಏನು ಹೋಗ್ತಾರೆ ಅವರಿಗೆ ಹೇಳ್ತಾರೆ, ನೀವೆಲ್ಲ ಬಳ್ಳಿಗಳಿದ್ದಂಗೆ, ಬಳ್ಳಿಗಳ ಮೇಲಕ್ಕೆ ಬೆಳಿತೀರಿ. ಆ ಬೆಳಿಬೇಕಾದ್ರೆ ನಿಮ್ಗೊಂದು ಆಶ್ರಯ ಬೇಕಾಗ್ತದೆ. ಆಶ್ರಯವನ್ನ ಕೊಡ್ತಕ್ಕಂಥ ಮತ್ತು ಇನ್ನು ಮುಂದೆ ಕೊಡತಕ್ಕಂಥ ನಮ್ಮ ಹಿರಣ್ಯಗೌಡರ ಕುಟುಂಬದವರು.
ಯಾಕೆಂದ್ರೆ ಬೆಳೆಯುವ ಮಕ್ಕಳನ್ನ ಒಂದು ಅವರಿಗೆ ಒಂದು ದಿಶೆ, ದಿಕ್ಕು ತೋರಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ವಿಶೇಷವಾಗಿ ತಂದೆ ತಾಯಿ, ಆ ನಂತರ ಶಿಕ್ಷಕರು, ಅದಾದ ಮೇಲೆ ಸಮಾಜ. ನಾವು ಈ ಮೂರನೇ ಕ್ಯಾಟಗರಿನಲ್ಲಿ ಸಮಾಜ ಅನ್ನೋ ಕ್ಯಾಟಗರಿನಲ್ಲಿ ಬಂದರೂ ಕೂಡ ಸಮಾಜದಲ್ಲೂ ಕೂಡ ಕೆಲವರ ಕಡೆಗೆ ಸಮಾಜ ಒಂದು ಬೇರೆ ದೃಷ್ಟಿಯಿಂದ ನೋಡ್ತಾ ಇರ್ತದೆ, ಅವರಿಂದ ಒಂದು ಪ್ರೇರಣೆಯನ್ನು ಪಡ್ಕೊಳ್ತಾ ಇರ್ತದೆ. ಅಂತ ಒಂದೆರಡು ವ್ಯಕ್ತಿಗಳ ಬಗ್ಗೆ ಹೇಳ್ತಾ ಅವರು ಯಾಕೆ ಆ ಒಂದು ಯಶಸ್ಸನ್ನು ಗಳಿಸಿದ್ರು ಅನ್ನೋ ಮಾತನ್ನ ಹೇಳಿ ಇದನ್ನ ಒಂದು ಕಿವಿ ಮಾತು ಅಂತ ಎಲ್ಲ ವಿದ್ಯಾರ್ಥಿಗಳು ತಗೊಳ್ಬೇಕು ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಚಲನಚಿತ್ರಗಳಲ್ಲಿ ಆಕ್ಟಿಂಗ್ ಮಾಡಿರ್ಬೋದು? 150, 200 ಹಾಕೊಂಡಿರ್ಬೋದು. ಎಷ್ಟು ಸರ್ತಿ ಕ್ಯಾಮೆರಾ ಮುಂದೆ ನಿಂತ್ಕೊಂಡು ಅದೇ ಮಾತನ್ನು ಹೇಳಿರ್ಬೋದು? ಎಷ್ಟು ಸರ್ತಿ ಅವರ ತಪ್ಪು ಅಲ್ಲದೆ ಇದ್ರು ಅವ್ರ ಜೊತೆಲಿ ಆಕ್ಟ್ ಮಾಡ್ತಾ ಇದ್ದ ಇನ್ನೊಬ್ರು ಯಾರೋ ತಪ್ಪು ಮಾಡಿದ್ದಕ್ಕೋಸ್ಕರ ರೀಟೇಕ್ ಮಾಡಿರ್ಬೋದು. ನೂರಾರು ಸಾವಿರಾರು ಲಕ್ಷಾಂತರ ಬಾರಿ ಕ್ಯಾಮೆರಾ ಮುಂದೆ ಹೋಗಿ ಅವರು ಮೇರು ನಟರಾದರು. ಅವರ ಕಾಲವಾದ ನಂತರ ಕೂಡ ನಾವು ಜ್ಞಾಪಕ ಇಟ್ಕೊಳ್ಳುವಂತ ಒಂದು ವ್ಯಕ್ತಿಯನ್ನ ನಾವು ಅವರಲ್ಲಿ ಕಂಡಿದ್ವಿ. ಇದಕ್ಕೆ ಕಾರಣ ಏನು? ಇಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಕೂಡ ಇದ್ದಾರೆ. ಎಲ್ಲರನ್ನೂ ಸಂಬೋಧಿಸುವಂತ ಒಂದು ಸಮಯಾವಕಾಶ ನನಗೆ ಇಲ್ಲದೆ ಇರೋದ್ರಿಂದ ಕ್ಷಮೆ ಇರಲಿ. ವೇದಿಕೆ ಮೇಲಿನ ಎಲ್ಲ ಗಣ್ಯರು ಹಾಗೂ ನೆರೆದಿರುವ ಎಲ್ಲ ಬಂಧು ಬಾಂಧವರು, ಪತ್ರಕರ್ತ ಮಿತ್ರರು ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಂದುವರಿಸ್ತೇನೆ.
ಶ್ರೀ ಗಣನಾಥ ಸಿಂಧೂರವರ್ಣ ಕರುಣಾ ಸಾಗರ ಕರಿವರ್ಣ ಲಂಬೋದರ ಲಕುಮಿಕರ ಸಿದ್ಧಚರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ ಸಕಲ ವಿದ್ಯಾ ಆದಿಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ.
ಆಗಿದೆ. ಇದರ ಹಿಂದೆ ಒಂದು ಅಡುಗೆ ಮನೆ ಸಹ ಆಗಿದೆ. ಬಹುಶಃ ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಮದುವೆ ಮುಂಜಿ ಮುಂತಾದವುಗಳು ಸಹ ಇಲ್ಲಿ ಮಾಡ್ಕೋಬಹುದು ಅಂತ ಕಾಣ್ತದೆ ಮುಂದಿನ ದಿನಗಳಲ್ಲಿ.
ನಿಮಗೆ ಗೊತ್ತಿದ್ದಾಗೆ ಪಕ್ಕದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ನಿರ್ಮಾಣ ಹೊಸದಾಗಿದೆ. ಇದು ಇದಕ್ಕಿಂತ ಹಿಂದೆ ಬಹಳ ಹಿಂದೆ ಸುಮಾರು 1500 ವರ್ಷಗಳ ಹಿಂದಿನ ಚೋಳರ ಪ್ರತಿಷ್ಠೆ ಅಂತ ಹೇಳ್ತಾರೆ ದೇವಸ್ಥಾನ. ಆಗಿನ ಕಾಲದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಲಿಂಗ ಮತ್ತು ಬಸವಣ್ಣ ಇವರು ಈಗಲೂ ಸಹ ಪೂಜೆಗೆ ಅರ್ಹರಾಗಿದ್ದಾರೆ ಅವರು. ಇದು ಬಹಳ ವರ್ಷಗಳ ನಂತರ ಕತ್ತಲೆಯಲ್ಲಿ ಮುಚ್ಚೋಗಿತ್ತಂತೆ. ಅದಾದ ನಂತರ ಅದನ್ನ ಎಲ್ಲ ಬಿಡಿಸಿ ಊರಿನ ಹಿರಿಯರಾಗಿರ್ತಕ್ಕಂಥವ್ರು ಆಗ ನಮ್ಮ ತಾತ ಮುತ್ತಾತ ಮುತ್ತಜ್ಜ ಅಂತ ಕಾಣ್ತದೆ, ಸೊಣ್ಣಪ್ಪ ತಮ್ಮಣ್ಣ ಅಂತೆಲ್ಲ ಇದ್ರು. ಅವ್ರ ಕಾಲದಲ್ಲಿ ಇದನ್ನ ಮತ್ತೆ ಪುನರುಜ್ಜೀವನಗೊಳಿಸಿದ್ರು. ಆದ್ರೆ ಅದು ಸಹ ಶಿಥಿಲಗೊಂಡು ಎಲ್ಲ ಬಿದ್ದೋಗೋ ಸ್ಥಿತಿಗೆ ಬಂದಾಗ ನಮ್ಮ ತಂದೆಯವರ ಆಕಾಂಕ್ಷೆಯಂತೆ, ಶ್ರೀ ಗಿರಣೇಗೌಡರ ಆಕಾಂಕ್ಷೆಯಂತೆ ಈ ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಕಾರ್ಯಕ್ರಮ ರೂಪಿಸಿ ಅದನ್ನ 2013ರಲ್ಲಿ ಮುಗಿಸಿದೆ.
ಮತ್ತೆ ಹಣ ಇದ್ದರೆ ಅಂತಸ್ತನ್ನ ಕಟ್ತದೆ, ಸಂಸ್ಕಾರ ಇದ್ದರೆ ಎಲ್ಲವನ್ನೂ ಕಟ್ತದೆ. ಅದರಿಂದ ಸಂಸ್ಕಾರಯುತವಾಗಿ ಬೆಳೆದಬೇಕು. ಆ ಬೆಳಿಲಿಕ್ಕೆ ನಮ್ಮ ಪೋಷಕರು ತಾಯಿಂದರು ಅದನ್ನ ನೋಡ್ಬೇಕು. ಯಾಕಂದ್ರೆ ಪ್ರಕೃತಿ ನಮಗೆ ಗುರು. ಪ್ರಕೃತಿಯನ್ನ ಹುಟ್ಟಿಸಿ ಮೊದಲು ಭಗವಂತ ನಮಗೆ ಹುಟ್ಟಿಸಿರ್ತಕ್ಕಂಥದ್ದು. ಇವತ್ತು ಸೂರ್ಯ ಹುಟ್ಟುತ್ತಾನೆ, ಮುಳುಗ್ತಾನೆ, ಚಂದ್ರ ಹುಟ್ಟುತ್ತಾನೆ, ಮುಳುಗ್ತಾನೆ. ಅದಕ್ಕೆ ಯಾರು ಒಂದೊಂದು ವಿಷಲ್ ಹಾಕಲ್ಲ, ಒಬ್ಬ ಡ್ರಿಲ್ ಮಾಸ್ಟರ್ ಇಲ್ಲ, ಒಬ್ಬ PT master ಇಲ್ಲ. ಅದರ ಕೆಲಸವನ್ನು ಅದನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು ಮಕ್ಕಳು ಪ್ರಕೃತಿ ಮಡಿಲಿನಲ್ಲಿ ತಾವು ಉಳಿದ ಇಟ್ಟಿರ್ತಕ್ಕಂಥವ್ರು ಪ್ರಕೃತಿಯನ್ನು ಗಮನಿಸಬೇಕು. ಇವತ್ತು ಇರುವೆ ಸಾಲುಗಳಾಗಿ ಹೋಗಿದ್ದನ್ನು ನೋಡಿದಿರಲ್ಲ, ಯಾರ ಮಕ್ಕಳು ಯಾರಾದ್ರೂ ಜಮೀನುಗಳ ಕಡೆ ಹೋದ್ರೆ.
ವಿಘ್ನ ನಿವಾರಕ ವಿನಾಯಕನ ಸ್ತುತಿಯೊಂದಿಗೆ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂತಹ ಜಯ ನಾಟ್ಯಕಲಾ ಅಕಾಡೆಮಿಯ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಎಲ್ಲರನ್ನ ಸ್ವಾಗತಿಸಲಿದ್ದಾರೆ ಶ್ರೀಯುತ HS Darshan Kumar ಅವರು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಚೌಡಮ್ಮ ಹಿರಣ್ಯಗೌಡ ಆರೋಗ್ಯ ಮತ್ತು ಶಿಕ್ಷಣ ಟ್ರಸ್ಟ್ ವತಿಯಿಂದ ಇವತ್ತು ನಿರ್ಮಾಣಗೊಂಡಿರುವಂತಹ ಶ್ರೀ ಚಂದ್ರಮೌಳೇಶ್ವರ ಸಭಾಭವನ ಹಾಗೂ
ತುಂಬ ಹೃದಯದ ವಂದನೆಗಳು. ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಂಕರಪ್ಪ ಸರ್ ಅವರಿಗೆ, ರುದ್ರಗೌಡ ತಾತಗೆ ಮತ್ತೆ ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಹ ಈ ಕಾರ್ಯ ಮತ್ತು ಮುಖ್ಯವಾಗಿ ಈ ಸಭಾಂಗಣ ತುಂಬಿಕೊಳ್ಳುತ್ತಿದ್ದು ನಮ್ಮ ಗ್ರಾಮಸ್ಥರಿಂದ ಎಲ್ಲರಿಗೂ ಸಹ ಈ ವೇದಿಕೆ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಊಟ ಹೊಟ್ಟೆ ತುಂಬಿಸ್ಕೊಂಡು ಹೋಗಿ ನಮಗೆ ಯಾವಾಗಲೂ.
ಹೊಟ್ಟೆ ತಣ್ಣಗಿರಬೇಕು ಅಂದ್ರೆ ಹಸಿವಿಂದ ಹಸಿವು ಇರಬಾರ್ದು. ಎಲ್ಲರೂ.